ಮಮತಾ ಶ್ರೀನಿವಾಸ್ ಅವರೇ, ಹಾಯ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಕಡೆಯಿಂದ ಹಾಯ್ ಹೇಳ್ಬೇಕು ಅಂತ ಕಾಮೆಂಟ್ ಮಾಡಿದ್ದೀರಾ. ನಾನೇ ಚಿಕ್ಕೊಂಡು ಮಾತಾಡ್ತಾ ಇರೋದು. ಆಯ್ತು, ಚೆನ್ನಾಗಿದ್ದೀರಾ? ಆ ದೇವ್ರು ನಿಮಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಇನ್ನೊಂದ್ಸರಿ ಮಮತಾ ಅವರೇ ಹಾಯ್. ತನ್ವಿ ಪುಟ್ಟಿ, ಆ ದೇವ್ರು ನಿಮಗೆ ಆರೋಗ್ಯ, ಆಯುಷು, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ನಮ್ಮ. ನನ್ನ ಕಡೆಯಿಂದ ನಿಮಗೆ ವಿಶ್ ಮಾಡ್ತಾ ಇದ್ದೀನಿ.
ಲೇ ತುಳಿ, ಬಾಳ ಆಕೆ ಎತ್ತತ್ತಾಕ್ತಲೆ ಇಡಲೆ ಅಮ್ಮ ಬಾಳು ತುಡಿಯಾಗಿ ಇಕ್ಕಂತ ಇದೀನಿ. ಆತ ಜಾನು, ಇವಾಗ ನೀನು ನಂತ ಆತೆ. ಅಯ್ಯಪ್ಪ, ಮುಕ್ಕುಗ ಆಬುದಳು ಇವಳು. ಮುತ್ತುದ ತಿಳಿತ ನಿಂತ ಇನ್ನೇನು ಆತು ಜಾನುತ ನೀನು ಅವಳ್ದಾತ. ಹ್ಮ್, ಕರೆಕ್ಟಾಗಿ ಹಾಕವಳು ಇವಳು. ನೀನ ಮುತ್ತುದಾತಿರದ. ನಾನು ಬೆಂಗಳೂರಿಗೆ ಹೋಗ್ತಾ ಇದ್ನೆ. ಹ್ಮ್, ನಾನು ಅಲ್ಲೇ ಇರ್ತೀನಿ, ಇನ್ನು ಬರಲ್ಲ. ಲೇ, ಹಂಗೆಲ್ಲ ಮಾಡ್ಬೇಡ ಲೇ. ಚೌಳಿ, ನೀನ್ ಇಲ್ಲೇ ಇರಬೇಕು. ಇವಾಗ ನೀನು ನಮ್ಮನೆಗೆ ತಾನೇ ಇದ್ದಿದ್ದು? ನೀನು ನಮ್ಮನೆಗೆ ಇರಬೇಕು ತಾನೇ? ನಮ್ಮಮ್ಮನ ಬೆಂಗಳೂರಾಗ ಅವಳಂತೆ. ಹ್ಮ್, ಮಲೇಶಿ ಮಾಮ ಹೇಳಿರೋದು. ಹೌದಾ ಮಲೇಶಿ ಅಂತ?
ಹಾಂ, ಹ್ಞೂನಮ್ಮ, ಹ್ಞೂ ಹ್ಞೂ.
ಲೇ, ಏನ ಮಾಡ್ತಾ ಇದೀಯ? ಬರ್ದಿರಾ?
ಹ್ಞೂ, ಬರ್ತೀನಪ್ಪ.
ಆ ಮಗುನ ಎಲ್ಕನ ಕರ್ಕೊಂಡೋಗಿ ಅನಾಥಾಶ್ರಮದಕ್ಕ ಬಿಟ್ಬಿಡು. ಬಿಟ್ಬಿಟ್ಟು ಹೊಲ್ಟ್ ಬಾ ಊರ್ಕ. ಹಬ್ಬಕ್ಕೆ ಹೋಗಿರೋದು ಹಬ್ಬ ಮುಗ್ದು ಎಷ್ಟು ದಿನ ಆಯ್ತು?
ಅಲ್ಲಪ್ಪ, ಹೆಂಗಪ್ಪ ಬಿಡೋದು? ನಂಗೆ ಯಾಕೋ ಮುಂಚೆ ಬರ್ತಾ ಇಲ್ಲಪ್ಪ.
ಏಯ್, ಬೇಕಾಗಿಲ್ಲ ನಮ್ಕ. ಅವಳು ಇರೋ ಬರೋದನ್ನೆಲ್ಲ ಒತ್ಕೊಂಡು ಹೋಗೋಳಂತವಳು.
ಈ ಸುಬ್ರ ಹಿಂದೆ ಮುಂದೆ ವಿಚಾರಿಸ್ಬಿಡ್ತಾನೆ ಮದುವೆ ಆಗಬೇಕು. ಯಾಕಪ್ಪ ಇವನು ಇಂಥ ಕೆಲಸ ಮಾಡಿದ್ವಾ?
ಬಿಡು, ಅವನ್ಕ ಬಿಟ್ಟವಳ ಅವ್ರ ಅಮ್ಮನ್ ಸರಿಯಾಗಿ ಏಟುಗಳು. ಅವ್ನು ಇಲ್ಲಿಗೆ ಬರಲಿ, ನಾನು ಬಿಡ್ತೀನಿ. ನೀನು ಆ ಮಗುನೆಲ್ಲನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ರಿ. ಎಲ್ಲ ಅವಳಿಗೆ?
ಅವಳೇ ಒಳಗ.
ಹ್ಞೂ, ಬಿರಿನ್ ಬರ್ರಿ. ಆ ಮಗುನ ಬಿಟ್ಬಿಡಿ, ಎಲ್ಲ ಕರ್ಕೊಂಡೋಗಿ. ಆ ಹುಡ್ಗಿನ ಕರ್ಕೊಂಬ. ಆ ಇನ್ನೊಂದು ಹುಡುಗಿ ಆತಲ್ಲ, ಚಿಕ್ಕ ಹುಡುಗಿ ಅದು. ಅವ್ರು ದುಡ್ಡು ಕೊಡಂಗಿಲ್ಲ, ಇವ್ನು ಕರ್ಕೊಂಡೋಗಿ ಆ ಮಗುನ ಬಿಡಂಗಿಲ್ಲ. ಯಾಕೋ ಮಾತಾಡು.
ಹಾಂ, ನಂಗೆ ಮುಂಚೆ ಇಲ್ಲಪ್ಪ.
ಹಬ್ಬ ಮದುಗಳಾದ್ಮೇಲೆ ಎಷ್ಟು ಬದಲಾಗ್ಬಿಡ್ತೀರೋ. ಮುಂಚೆ ಎಲ್ಲನೂ ಏನು ಮಾತಾಡ್ತಾ ಇದ್ರಿ, ಕರುಣೆ ಅನ್ನೋದೇ ಇತ್ತಾರಿಲ್ಲ ನಿಮ್ಮ ಮನ್ಸುಗಳಾಗ. ಎಲ್ರಿಗೂ ಬಂದ ಮೇಲೆ ಬದಲಾಗ್ಬಿಟ್ರಿ ನೋಡು. ಆ ಮಗುನ ಆಲೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ. ಹೊಲ್ಟ್ ಬಾ, ಆ ಮಗುನೆಲ್ಲ ಬಿಟ್ಬಿಟ್ಟ.
ಹ್ಞೂ, ಸರಿನಪ್ಪ, ಆಯಿತು.
ನಮ್ಮಮ್ಮನು ಅಲ್ಲೇ ಅವಳಂತೆ ಬೆಂಗಳೂರಾಗ. ಲೇ, ಇದ್ದಿರ ಇತ್ತಲ ನೀನು ಬಾಳ ಊರ್ಕ ಹೋನ. ನೀವೆಲ್ಲ ನನ್ನ ಬಿಟ್ಟಿಟ್ಟು ಒತ್ತತ್ತೀರಾ? ನಂಗೆ ಬೇಜಾರಾಗ್ತದೆ ತಾನು. ಹೋಗ್ಬೇಡ ತಾನು. ಚೌಲಿ, ನೀನು ಹೋಗ್ಬೇಡ, ನಂಗೆ ಬೇಜಾರಾಗ್ತದೆ. ಬಚ್ಚಿಡಿ ಇನ್ನೊಂದು ದೀಪಾವಳಿ ಹಬ್ಬಕ್ಕ. ಇನ್ನೊಂದು ದೀಪಾವಳಿ ಹಬ್ಬಕ್ಕ ಬಚ್ಚಿಡಿ ನಾವು, ಆತಾ? ಬೇಜಾರು ಮಾಡ್ಕೊಂಡ್ರೆ ನೀನು ಇಸ್ಕೂಲ್ಕ ಹೋಗು. ಅಲ್ಲೆಲ್ಲ ಪೆನ್ಸಿಲ್ ಇತ್ತಾರಲ್ಲ ನಿಂಕ. ಬರ್ತೀರ ಇನ್ನೊಂದು ದೀಪಾವಳಿ ಹಬ್ಬಕ್ಕ? ಗ್ಯಾರಂಟಿ ಬರ್ತೀರಿ. ಆತಾ? ನೀನೇನು ಬೇಜಾರು ಮಾಡ್ಕೊಂಬೇಡ. ಚೌಲಿ, ನೀನು ಊರ್ಗ್ ಹೋಗ್ತೀಯಾ? ನಾನು ಊರ್ಗ್ ಹೋಗಲ್ಲ, ಬೆಂಗಳೂರ್ಗೆ ಹೋಗ್ತೀನಿ. ಹ್ಮ್, ಅಲ್ಲೇ ಇರ್ತೀನಿ ನಾನು ಬೆಂಗಳೂರಾಗ ನಮ್ಮ ಅಮ್ಮನ ಜೊತೆಗ. ದೀಪಾವಳಿ ಹಬ್ಬಕ್ಕೆ ಬರ್ತೀನಿ.
ಗುರು ಬೇಜಾರು ಮಾಡ್ಕೊಂಬರಲ್ಲ ನೀನು, ಆತಾ? ಆಯ್ತು.
ಏನಪ್ಪ ಇಷ್ಟೊಂದು ಜ್ವರ ಬಂದ್ಬಿಟ್ಟದ ನಂಕ? ಚಳಿ ಜ್ವರ ಬಂದ್ಬಿಟ್ಟದಲ್ಲಪ್ಪ, ಏನಪ್ಪ ಮಾಡೋದು? ತಡ್ಕೊಳಕ್ಕಾಗ್ತಾ ಇಲ್ಲ ಚಳಿ ಜ್ವರಕ್ಕ.
ಲೇ ಸರೋಜಿ, ಲೇ ಎದಳ ಮೇಲೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ.
ಇಲ್ಲಪ್ಪ, ನಾನು ಆಸ್ಪತ್ರೆಗೆ ಬರಲ್ಲ. ಆಸ್ಪತ್ರೆಗೆ ಬರೋವರೆಗೂ ನಾನು ಬದುಕೇ ಇರಲ್ಲ.
ಆಸ್ಪತ್ರೆಗೆ ಹೋಗ್ಬಿಟ್ಟು ಹೋಗ್ಬಿಡ್ತೀನ? ಅದೇನು ಈ ತಿಕ್ಕಿದಂಗೆ ಜ್ವರ ಬಂದಿರೋದು?
ಏನೋ ಹಿಂಗೆ ಜ್ವರ ಬಂದ್ಬಿಟ್ಟದ ನಂಗೆ. ಎಲ್ಲಿ ಹೇಳಿ ಕೇಳಿ ಬರ್ತದ ಜ್ವರ? ನೀನು ಒಳ್ಳೆ ಚೆನ್ನಾಗಿ ಕೇಳ್ತೀಯ ಬಿಡು.
ಆ ಸ್ನೇಹ ಊರ್ಕೋತಾಳಂತೆ, ಹೋಗ್ಲಿ ಬಿಡು.
ಬೇಡ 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 ಬೇಡ, ಸ್ನೇಹ ಊರಿಗೆ ಹೋಗೋದೇ ಬೇಡ. ಗಂಜಿ ಮಾಡ್ಕೊಡ್ಬೇಕು, ಬಿಸಿನೀರು ಕಾಯಿಸ್ಕೊಡ್ಬೇಕು. ಯಾರಪ್ಪ ಮಾಡ್ತಾರೆ ನಂಗೆ ಶಾಕ್ರಿ?
ಸಾವಿತ್ರಿ ಮಾಡ್ಕೊಡ್ತಾಳೆ ಬಿಡು.
ಒಬ್ರಿಗೆ ಬಾಧೆ ಇಕ್ಕಕ್ಕ ನಂಗೆ ಇಷ್ಟ ಇಲ್ಲಪ್ಪ. ಸ್ನೇಹಿ ಊರಿಗೆ ಹೋಗೋದೇ ಬೇಡ.
ಅತ್ತೆ ಹೆಂಗೈತತ್ತೆ ಜ್ವರ?
ಜ್ವರ ಬಂದ್ಬಿಟ್ಟದೆ ಅಳಿದೇವ್ರು, ಜ್ವರ ಬಂದ್ಬಿಟ್ಟದೆ.
ಯಾಕೆ ಏನ್ರ ಮೇಲೆ ನಾ ಆಸೆ ಇಟ್ಕೊಂಡಿದ್ಯಾ?
ಆಸೆ ಕತೆ ಯಾಕೆ ಹೇಳ್ತೀಯ ಅಳಿದೇವ್ರು? ಕಣ್ಣು ಮುಚ್ಚಿದ್ರೆ ಬ್ಯಾಗು, ಕಣ್ಣು ತೆಗೆದ್ರೆ ಬ್ಯಾಗು, ಕುಂತ್ರೆ ಬ್ಯಾಗು, ನಿಂತ್ರೆ ಬ್ಯಾಗು, ಬ್ಯಾಗೇ ಕಣ್ಣು ಮುಂದೆ ಬರ್ತಾ ಇದೆ ಅಳಿದೇವ್ರು.
ಯಾಕತ್ತೆ?
ಯಾಕತ್ತೆ ಅಂತೀಯಲ್ಲಪ್ಪ ಅಳಿದೇವ್ರು? ನನ್ನ ಬ್ಯಾಗು ನನಗೆ ತಗೊಂಬಂದು ಕೊಟ್ಬಿಟ್ಟು ನನ್ನ ಮಗಳನ್ನ ನಿನ್ನ ಜೊತೆ ಕರ್ಕೊಂಡೋಗು. ಇಲ್ಲ ಅಂತಂದ್ರೆ ಬೇಡ, ನನ್ನ ಮಗಳಿಲ್ಲೇ ನೀನು ಅಲ್ಲೇ. ನಾನು ಮಾತ್ರ ನನ್ನ ಮಗಳನ್ನ ಕಳಿಸಲ್ಲ.
ಓ, ಇದು ಕತೆ. ಹ್ಞೂ, ನಾನೆಲ್ಲ ಜ್ವರ ಬಂದದೆ ಅಂತ ನಾನು ಅನ್ಕೊಂಡಿದ್ದೀನಿ ನೋಡಿ. ಹ್ಞೂ, ಅದೇನತ್ತೆ ಹಿಂಗೆ ಹೇಳ್ತಾ ಇದೀಯಾ?
ಹಂಗೂ ಇಲ್ಲ ಹಿಂಗೂ ಇಲ್ಲ. ನನ್ನ ಬ್ಯಾಗ್ ತಗೊಂಬಂದು ಕೊಡು, ನನ್ನ ಮಗಳನ್ನ ಕರ್ಕೊಂಡು ಹೋಗು.
ಅತ್ತೆ, ನಮ್ಮ ಅಪ್ಪನ ಬ್ಯಾಗ್ ಕೊಡಲ್ಲ ಅತ್ತೆ.
ನಾನು ನನ್ನ ಮಗಳು ಕಳಿಸಲ್ಲ.
ಸ್ನೇಹನ ಹೇಳ್ತಾಳಲ್ಲ ಊರಿಗೆ ಬರ್ತೀನಿ ಅಂತ.
ಇಲ್ಲ ಇಲ್ಲ ಇಲ್ಲ, ಅವಳೇನು ಹೇಳಿಲ್ಲ, ನೀನೇ ಉಡ್ಸ್ಕೊಂಡು ಹೇಳ್ತಾ ಇದೀಯಾ. ನನ್ನ ಬ್ಯಾಗ್ ತಗೊಂಬಂದು ಕೊಟ್ಟು ನನ್ನ ಮಗಳನ್ನ ಕರ್ಕೊಂಡೋಗು. ನನಗೆ ಬ್ಯಾಗ್ ಇಲ್ಲ ಅಂದರೆ ಆಗಲ್ಲಪ್ಪ. ನನ್ನ 15 ಲಕ್ಷ ದುಡ್ಡು ಒಡವೆ ಎಲ್ಲ ಹೋಯ್ತಲ್ಲಪ್ಪ, ಎಲ್ಲ ಹೋಯ್ತು. ನನ್ನ ಬ್ಯಾಗ್ ನಂಗೆ ಕೊಡು ಅಂತಂದ್ರೆ ಕೊಡಲ್ಲ ಅಂತೀರಲ್ಲ, ನೀವೆಂಥ ಜನಗಳಿರ್ಬೇಕು.
ಸ್ನೇಹ, ಊರಿಗೆ ಬರಲ್ಲ ಇವಾಗ ನೀನು?
ಏನು? ಅಯ್ಯ, ನಮ್ಮ ಅಮ್ಮನ ಜ್ವರ ಕಾಯ್ತದೆ. ಆಯಮ್ಮನ ಬಿಟ್ಬಿಟ್ಟು ನಾನೇನು ಬರಲಿ? ಇಲ್ಲ ಬರಿಲ್ಲ. ಗಂಜಿ ಮಾಡಕ್ಕೆ ಇಕ್ಕಿದ್ದೀನಿ ನೀರು. ಬೆಳಗ್ಗೆಯಿಂದ ಒಂದು ಅರ್ಧ ಕೆಜಿ ರವೆ ಗಂಜಿ ಮಾಡಿಕೊಟ್ಟಿದ್ದೀನಿ. ಅರ್ಧ ಕೆಜಿ ರವೆ ಆಗೋಯ್ತು. ತಿರ್ಗಾ ಇವಾಗ ಬೇಕು ಅಂತಾಳೆ.
ಅದೇ ಅರ್ಧ ಕೆಜಿ ಹಾಕಿ ಉಪ್ಪಿಟ್ಟು ಮಾಡಿ ಕೊಟ್ಟಿದ್ದೆ, ತಿಂತಾ ಇರಲಿಲ್ಲ.
ಇಳಿಯಲ್ಲ ಇಳಿಯಲ್ಲ ಅಂತಾಳೆ. ಗಂಟ್ಲಕ್ಕ ಗಂಜಿಗೆ ಇಕ್ಕಿದ್ದೀನಿ ನೀರು, ಬಂದೆ.
ಇವಾಗ ನೀನು ಊರಿಗೆ ಬರಲ್ಲ?
ಇಲ್ಲ ಇಲ್ಲ, ನಮ್ಮ ಅಮ್ಮನ ಜ್ವರ ಅಷ್ಟು ಮೇಲಾಗ್ಲಿ, ಆಮೇಲೆ ಬರ್ತೀನಿ.
ಏನ್ ತಲೆ ಸೌರಿದ್ಯಾ ಅತ್ತೆ? ಅವಳು ಹಂಗೆ ಮಾತಾಡ್ತಾಳೆ.
ತಲೆನೂ ಸೌರಿಲ್ಲ, ಕಾಲು ಸೌರಿಲ್ಲ. ನನ್ನ ಬ್ಯಾಗ್ ನನಗೆ ಕೊಡು, ನನ್ನ ಮಗಳನ್ನ ಕರ್ಕೊಂಡು ಹೋಗು ಅಷ್ಟೇ. ಮುಂದಕ್ಕೆ ಮಾತಿಲ್ಲ, ಮಾತು ಇಲ್ಲ, ಕತೆನೂ ಇಲ್ಲ.
ಸಾಮಾನ್ಯದೊಳಲ್ಲ ಸರೋಜಿ ನೀನು, ಸಾಮಾನ್ಯದೊಳಲ್ಲ.
ಅಲ್ಲ ಅಲ್ಲ, 15 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ರೆ ನಿನಗೆ ತಿಳಿಯೋದು. ನಿಂಗೆ ಮ್ಯಾಲೆ ಹತ್ತಿಲ್ಲ, ಕೆಳಗೆ ಸಿದಿಲ್ಲ. ನಿಂಗೆ ಏನಾಗಬೇಕು ಏನಾಗ್ಬೇಕು ಹೇಳೋ? ಸಾಯೋ ಕಾಲದಾಗ ಅಷ್ಟೇ ಇಷ್ಟ ದುಡ್ಡು ಒಡವೆ ಪಕ್ಕದಾಗ ಇಟ್ಕೊಂಡಿದ್ರಲ್ಲ, ಊಟ ಹಾಕೋರ್ಕೂರಷ್ಟು ಬೆಮೆ ಹುಟ್ಟೋದು. ಇವತ್ರ ಏನು ಗತಿನೇ ಇಲ್ಲ, ಇವಕ್ಕೇನು ಊಟ ಹಾಕೋದು ಅಂತ ಒದ್ದು ಆಸೆ ಕೊಡಿಸ್ತಾರೆ. ನಿಂಗೇನಾಗಬೇಕು?
ಅಲ್ಲ ಅತ್ತೆ, ನೀನು ಅವು ಹಬ್ಬಕ್ಕೆ ಅಂತ ಊರಿಗೆ ಕರ್ಕೊಂಬಂದ್ಬಿಟ್ಟು ಇಂಥ ಕೆಲಸ ಮಾಡ್ತಾ ಇದೆಯಲ್ಲ, ಸರಿಲ್ಲ ಅತ್ತೆ.
ಸರಿ ಯಾವುದೋ ತಪ್ಪಾವುದೋ ನನಗೆ ತಿಳಿದು, ನಂಗೆ ಬ್ಯಾಗ್ ಬೇಕು ಅಷ್ಟೇ.
ಲೇ ಎತ್ತೇಳ, ಗೌರ್ಮೆಂಟ್ ಆಸ್ಪತ್ರೆಗೆ ಬೆಡ್ಗಳು ಖಾಲಿ ಅವಂತೆ ನಡಿಗೆ, ಅಡ್ಮಿಟ್ ಮಾಡ್ತೀನಿ ನಡಿಗೆ, ಒಂದು ವಾರ ಇದೆಯಾ? ಅವಳ ಮನ್ಕ ಅವಳು ಹೋಗ್ಲಿ, ಬೆಡ್ಗಳೆಲ್ಲ ಖಾಲಿನೇ ಅವಂತೆ.
ಗೌರ್ಮೆಂಟ್ ಆಸ್ಪತ್ರೆಗೆ ಬೆಡ್ಗೆ ಖಾಲಿ ಇದ್ರೆ ಹೋಗಿ ಮಲ್ಕೊಂಬಿಡ್ಲ ನಾನು?
ಹಂಗಂತಲ್ಲೇ ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ ನಡಿಯ, ಪೇಷಂಟ್ಗಳಿಲ್ಲ ಅಂತ ಬಿರಿನ ಕಾಯಿಲೆ ಮೇಲಾಗ್ತದೆ.
ನಿನ್ನ ಕೆಲಸ ನೀನು ನೋಡ್ಕೊ ಹೋಗು, ನಿನ್ನ ಹೆಂಡ್ರನ್ನ ನಿನ್ನ ಮಗನ್ನ ನೋಡ್ಕೊ, ನನ್ನ ಕತೆ ಬಿಡು. ಅವರು ಬೇಜಾರಾದ್ರ ಜಯಮ್ಮನ್ನ ಜಯಮ್ಮನ ಮಗಳನ್ನ ನೋಡ್ಕೊ.
ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಹಂಗಂತ ತಿಳ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು.
ಅತ್ತೆ, ನೀನು ಮಾಡ್ತಾ ಇರೋದು ಸರಿ ಇಲ್ಲ ಅತ್ತೆ, ನಾನು ಹೋಗಿ ತಾತನ ಗಂಟೆ ಹೇಳ್ತೀನಿ.
ಹೇಳೋಗು ಹೇಳೋಗು, ತಾಸಿನ ಗಂಟೆನ ಹೇಳೋಗು.
ಏನಪ್ಪ?
ಇನ್ನ ಅಲ್ಲೇ ಇದ್ದೀರೇನ ಬನ್ರ?
ನಾನು ಎಂಟ್ರು ಬರ್ತಾ ಇಲ್ಲ, ನಾನು ಒಬ್ಬನೇ ಬರ್ತಾ ಇದ್ದೀನಿ.
ಏನಂತ ಜಾಡ್ಯವು?
ಅಯ್ಯೋ, ಅವಳಿಗೇನಿಲ್ಲಪ್ಪ, ಅವ್ರ ಅಮ್ಮನ ಜಡ್ಡವು.
ಹೋಗ್ಲಿ.
ಇಲ್ಲ ಇಲ್ಲ, ಬದುಕೊಳ್ಳೆ.
ಏ, ಅವ್ರ ಅಮ್ಮನ್ನೂ ಕ್ಯಾರ್ ಮಾಡಬೇಡ, ಯಾರನ್ನೂ ಕ್ಯಾರ್ ಮಾಡಬೇಡ. ಹುಡ್ಗಿನ ಕರ್ಕೊಂಡು ಹೊಲ್ಟು ಬಾರ ನೀನು. ನೀನು ನೀನು ಕರ್ಕೊಂಡು ಅದ್ಯಾವುದೋ ಒಂದು ಮಗು ಹೋದಲ್ಲ, ಅದನ್ನ ಕರ್ಕೊಂಡು ಹೊಲ್ಟು ಬಾರ. ಆ ಇನ್ನೊಂದು ಮಗುನು ಕರ್ಕೊಂಡು ಅದನ್ನ ಅನಾಥಾಶ್ರಮದಾಗ ಬಿಟ್ಬಿಟ್ಟು ನಿಮ್ಮೋರು ಹೊಲ್ಟು ಬರ್ರಿ.
ಅಪ್ಪ, ಅದೇ ಅವ್ರ ಅಮ್ಮನ ಹೇಳ್ತಾವಳೆ, ಬ್ಯಾಗು ದುಡ್ಡು ಒಡವೆ ಕೊಡಿಲ್ಲ ಅಂತಂದ್ರೆ ನನ್ನ ಮಗಳನ್ನ ನಿನ್ನ ಜೊತೆ ಕಳ್ಸಲ್ಲ ಅಂತ.
ಗೊತ್ತಿತ್ತಾ ನಂಗೆ ಇಂಥ ಮಾತು ಬರ್ತದೆ ಅಂತ ನಂಗೆ ತಿಳಿದ ಮುಂಚೆನೇ. ಆ ಅಮ್ಮನ ಮಗಳನ್ನ ಆ ಅಮ್ಮನ ಭದ್ರವಾಗಿ ಇಟ್ಕೊಳ್ಳಿ, ಭದ್ರವಾಗಿ ಇಟ್ಕೊಳ್ಳಿ. ನೀನು ಬಾ.
ಅಲ್ಲಪ್ಪ, ನನ್ನ ಎಂಟ್ರನ್ನ ಹೆಂಗಪ್ಪ ಬಿಟ್ಟು ಬರೋದು?
ಲೇ, ನೀನು ಬಾರ, ನೀನು ಬಾ ನೀನು. ವರದಕ್ಷಿಣೆ ಅಂತ ಏನು ಕೊಟ್ಟಾಳಂತ ಅವಳ ಮಕ್ಕಷ್ಟು ಬೆಂಕಿಕ್ಕ? ಹಾಂ, ಏನು ಯಾವಾಗ ನೋಡು ದುಡ್ಡು ದುಡ್ಡು ಅಂತ ಇರ್ತಾಳೆ ಇವಳ. ನಮ್ಮ ಮನೆಗೆ ಅದೇ ನೋಡ, ಒಡವೆ ದುಡ್ಡು ಗೋಡನ ಗೋಡನ ಹಾಕ್ಬಿಡ್ಬೇಕು ನೋಡು, ಹಾಕ್ಬಿಟ್ಟು ಬೀಗ ಹಾಕ್ಬಿಡ್ಬೇಕು ನೋಡು, ಅವಾಗ ಬುದ್ಧಿ ಬರ್ತದೇನು ಇವಳ್ಕ.
ಓ, ಸುಮ್ಮನೆ ಇರಪ್ಪ ನೀನ, ಏನನ್ನ ಮಾತಾಡಬೇಡ. ನಮ್ಮ ಹತ್ರ ಎಲ್ಲಿ ಬಂತು ದುಡ್ಡು?
ಓ, ಅಲ್ಲೇ ಅವಳೇನು?
ಹ್ಞೂ ಹ್ಞೂ.
ಹ್ಞೂ ಸರಿ, ಬಾ ಬಾ, ನೀನು ಬಾ, ಬಂದರೆ ಕರ್ಕೊಂಬಾ, ಇಲ್ಲ ಅಂದರೆ ಬಿಡು.
ಹ್ಞೂ ಸರಿ.
ಏನು ಹೇಳಿದ್ ನಾಳೆ ದೇವರು ನಿಮ್ಮ ಅಪ್ಪನು ಬ್ಯಾಗು ಕೊಟ್ಬಿಡ್ತೀನಿ ಅಂತನ ಈಸ್ಕೊಂಬಂದು ಕೊಟ್ಬಿಟ್ಟು ಆ ಸ್ನೇಹಿನ ಕರ್ಕೊಂಡೋಗು ಹಳ್ಳಿ ದೇವ್ರು.
ಇಲ್ಲ ಅತ್ತೆ, ಬೇಡ, ಕರ್ಕೊಂಬರ್ಬೇಡ, ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡು ನೀನು. ನನ್ನ ಬ್ಯಾಗು ಒಡವೆ ಕೊಡಲ್ಲ ಅಂತ ಹೇಳ್ತಾವನೆ.
ಹಳ್ಳಿ ದೇವ್ರು, ಯಾಕೆ ಹಳ್ಳಿ ದೇವ್ರು ಹಿಂಗೆಲ್ಲ ಮಾಡ್ತಾ ಇದೀಯಾ? ನನ್ನ ಬ್ಯಾಗ್ ನಾನು ಕೊಟ್ಬಿಟ್ಟು ಹಳ್ಳಿ ದೇವ್ರು. ದೇವ್ರಣೆಗೂ ನನ್ನ ಹತ್ರ 1 ರೂಪಾಯಿ ಇಲ್ಲ ಹಳ್ಳಿ ದೇವ್ರು. ನನಗೆ ನಮ್ಮ ಅಪ್ಪನಿಲ್ಲ ಹಳ್ಳಿ ದೇವ್ರು, ನಮ್ಮ ಅಮ್ಮನಿರೋದು. ನಮ್ಮ ಅಮ್ಮನೇನು ಏನು ಸಂಪಾದನೆ ಮಾಡ್ತಾಳೆ, ವಯಸ್ಸಾಗ್ಬಿಟ್ಟದೆ. ನಮ್ಮ ಅಪ್ಪನಿಲ್ಲ, ಏನೂ ಇಲ್ಲ, ನನ್ನ ಕಷ್ಟಕ್ಕೆ ಯಾರ ಹತ್ರ ಹಳ್ಳಿ ದೇವ್ರು? ನಮ್ಮ ಅವನು 1 ರೂಪಾಯಿ ಕೊಡಲ್ಲ. ನೀನು ಹಂಗೆ ಹೇಳ್ಬೇಡ ಹಳ್ಳಿ ದೇವ್ರು. ಗಂಡು ಮಕ್ಳಿಲ್ಲ, ಏನೂ ಇಲ್ಲ, ಇರೋದಿಬ್ಬರು ಹೆಣ್ಮಕ್ಳು, ನನ್ನನ್ನು ಯಾರು ಸಾಕ್ತಾರೆ ಹಳ್ಳಿ ದೇವ್ರು? ನನ್ನ ಬ್ಯಾಗ್ ನಂಗೆ ತಂದ್ಕೊಟ್ಬಿಡು ಹಳ್ಳಿ ದೇವ್ರು, ನಿನ್ ಕಾಲ್ಗನ ಬೀಳ್ತೀನಿ ಹಳ್ಳಿ ದೇವ್ರು. ದೇವ್ರಣೆಗೂ ನಿನ್ ಕಾರ್ ತೆಗಿಬೇಕಾದ್ರೆ ನಾನು ಹುಟ್ಟದ ಮನೆಗೆ ಕರ್ಕೊಂಡು ಹೋಗ್ತೀನಿ. ನಾವೇನು ಇರೋರಲ್ಲ ಹಳ್ಳಿ ದೇವ್ರು. ನನ್ನ ಕಷ್ಟನ ಅರ್ಥ ಮಾಡ್ಕೊ ಹಳ್ಳಿ ದೇವ್ರು. ಆ ಬ್ಯಾಗ್ ಕೊಟ್ಬಿಡು ಹಳ್ಳಿ ದೇವ್ರು. ನಿಮ್ಗೆ ಹಂಗೂ ದುಡ್ಡು ಒಡವೆ ವರದಕ್ಷಿಣೆ ಬೇಕಂತಂದ್ರೆ ನಮ್ಮ ಮಾವನ್ ಕೇಳ್ರಿ, ನಮ್ಮ ಮಾವನ್ ಕೊಡ್ತಾನೆ. ಹೆಣ್ಮಕ್ಳಿಗಂತ ಅಷ್ಟಿಷ್ಟು ಇಕ್ಬಿಟ್ಟು ಅವನ ಸ್ನೇಹ ದುಡ್ಡು ಹಂಗೆ ಅದೇ. ನಂಗೆ ಮಾತ್ರ ಮೋಸ ಮಾಡಬೇಡ ಹಳ್ಳಿ ದೇವ್ರು, ಮೋಸ ಮಾಡಬೇಡ. ನಂಗೆ ಯಾರು ಇಲ್ಲ ಹಳ್ಳಿ ದೇವ್ರು. ನನ್ನ ಗಂಡ ನೀನೇ ನೋಡ್ತಾ ಇದೀಯ ಬಂದಾಗಿಂದ, ಸತ್ತಿದ್ಯಾ ಬದುಕಿದ್ಯಾ ಅಂತ ಕೇಳ್ತಾ ಇಲ್ಲ.
ಆಯಂಡ್ರು ಆಯಂಡ್ರು ಅಂತ ಆಯಂಡ್ರಿಂದ ಹೋಗ್ತಾನೆ. ತಿರ್ಗಾ ಊರಾಗೆ ಇನ್ನೊಬ್ಳು ಬೇರೆ. ನಾನು ಯಾರನ್ನ ಕೇಳಿ ಹೇಳಿದೇವ್ರು, ಯಾರನ್ನ ಕೇಳಲಿ?
ಸರಿ ಬಿಡತ್ತೆ, ಅಳ್ಬೇಡ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು, ಬ್ಯಾಗ್ ತಂದ್ಕೊಡ್ತೀನಿ, ಅಳ್ಬೇಡ ಸುಮ್ಮನಿರು.
ಅಲ್ಲ, ನನ್ನ ಮಾತು ಸುಳ್ಳಾದ್ರೆ ನೀನೇ ಇಲ್ಲಿ ನನ್ನ ಪರಿಸ್ಥಿತಿ ನೋಡ್ತಾ ಇದೆಯಲ್ಲ, ಯಾರಿಗೆ ಯಾರು ಮಾಡ್ತಾರೆ ಅಂತ. ಅಷ್ಟು ಇಷ್ಟು ದುಡ್ಡು ಇಟ್ಕೊಂಡಿದ್ನೆ, ಅದನ್ನು ಎತ್ಕೊಂಬಂದ್ಬಿಟ್ಲಿ ಇವಳು. ಕಷ್ಟ ಕಾಲದಾಗ ದುಡ್ಡಿದ್ರೆ ತಾನೇ ನಮ್ಗೆ ಯಾರನ್ನ ಆಗೋದು ಹೇಳಿದೇವ್ರು.
ಸರಿ ಬಿಡು ಅತ್ತೆ, ಕೊಡ್ತೀನಿ ಬಿಡು ಅತ್ತೆ, ತಂದು ಕೊಡ್ತೀನಿ ಬಿಡು, ಅಳ್ಬೇಡ ಸುಮ್ಮನಿರು. ಸ್ನೇಹ ಇಲ್ಲೇ ಇರಲಿ, ನಮ್ಮ ಅಪ್ಪನಿಗೆ ಏನಾನ ಒಂದು ಹೇಳಿ ಆ ಬ್ಯಾಗ್ ತಗೊಂಬಂದು ಕೊಟ್ಬಿಡ್ತೀನಿ, ಸುಮ್ಮನಿರು. ನೀನು ಇಷ್ಟೆಲ್ಲ ಕೇಳ್ಕೊಂಡ್ಮೇಲೆ ತಂದು ಕೊಟ್ಟಿಲ್ಲ ಅಂತಂದರೆ ಮನುಷ್ಯ ಜನ್ಮಕ್ಕೆ ಅವಮಾನ. ತಂದ್ಕೊಡ್ತೀನಿ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಬ್ಯಾಗ್ ಇಟ್ಕೊಂಡು ನಾವೇನು ಜೀವನ ಮಾಡಲ್ಲ, ನಮ್ಮ ಹತ್ರ ಬೇಕಾದಷ್ಟದೆ, ಖರ್ಚು ಮಾಡೋರು ಇಲ್ದಿರ ಕೊಳೆಯುತ್ತಾ ಬಿಡ್ತದೆ.
ಮಲೇಶಿ ಮಾಮ, ಮಲೇಶಿ ಮಾಮ, ಬಾ ಮಲೇಶಿ ಮಾಮ, ಬೆಂಗಳೂರ್ಕ ಹೋಗೋಣ ನಾವು. ಇಲ್ಲ, ನೀನು ಏನ್ ಮಾಡ್ತಿದ್ಯಾ?
ಈ ಮಗುದೊಂದು ಏನು ಮಾಡ್ಬೇಕಂತ ನನಗೆ ದಿಕ್ಕೇ ತೋರಿಸ್ತಾ ಇಲ್ಲ. ಏನಪ್ಪ ಮಾಡೋದು? ಈ ಮಗುನ ಎಲ್ಲಿ ಕರ್ಕೊಂಡೋಗಿ ಬಿಡಲಿ ನಾನು? ಎಂಥ ಇಕ್ಕಟ್ಟಿಗೆ ಸಿಕ್ಕಾಕೊಂಬಿಟ್ನಿ.
ಅಯ್ಯ ಮಲೇಶಿ ಮಾಮ, ಬಾ ಹೋಗೋಣ ನಾವು.
ಹ್ಞೂ, ಹೋಗೋಣಮ್ಮ, ಹೋಗೋಣ.
ಬಾ ಬಾ, ಹೋಗೋಣ ಬಾ ನಾವು. ನಾನು ಬಟ್ಟೆ ಏನು ಎಕ್ಕ ಬಂದಿಲ್ಲ, ನನ್ನ ಹತ್ರ ಇರೋದು ಈಗ ಇನ್ನೊಂದು ಬಟ್ಟೆ ಅತ್ತೆ. ಹ್ಞೂ, ಎಕ್ಕ ಬಂದಿಲ್ಲ, ನಾನು ಬಡಿ ಕೈಗ ಬರ್ತೀನಿ, ಬಾ ಹೋಗೋಣ ಬೆಂಗಳೂರ್ಕ. ನಮ್ಮ ಅಮ್ಮನ ಅಲ್ಲೇ ಅವಳಂತ.
ಹಾಂ, ಹ್ಞೂ.
ನೋಡು, ತೋಲಿ ಬಿಟ್ಟಿದ್ದು ವಾತಾಡ್ತಾಳೆ ನನ್ನ. ಹ್ಞೂ.
ಮುಂದುವರಿಯುವುದು.